ನಮಸ್ತೆ ವೀಕ್ಷಕರೇ, ಈ ದಿನ ನಾವು ಮಹಾವತಾರ್ ಬಾಬಾಜಿ ಸಂಘ ಯಗ್ನಳ್ಳಿ ಕ್ರಾಸ್ನಲ್ಲಿದ್ದೀವಿ. ಇಲ್ಲಿ ಕ್ರಿಯಾಯೋಗಿ ಒಬ್ಬರು ನಮ್ಮ ಜೊತೆಗಿದ್ದಾರೆ. ಅವರು ಕ್ರಿಯಾಯೋಗದಿಂದ ಏನೇನು ಅನುಭವ ಆಗಿದೆ, ಅವರ ಜೀವನದಲ್ಲಿ ಏನೇನು ವ್ಯತ್ಯಾಸಗಳಾಗಿದೆ, ಅದನ್ನು ಅವರ ಅನುಭವಗಳಲ್ಲಿ ಹೇಳ್ತಾರೆ. ದಯವಿಟ್ಟು ಅವ್ರನ್ನ ಅನುಭವನ ಕೇಳಿ ನಮ್ಮ ಜೀವನದಲ್ಲಿ ಯಾವುದು ಆಗತ್ತೆ ಅದನ್ನು ಅಳವಡಿಸ್ಕೊಳ್ಳೋಣ, ಅವರ ಅನುಭವಗಳನ್ನ ಕೇಳೋಣ. ನಮಸ್ತೆ ಗುರುಗಳೇ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಹಾಗೆ ಇದೇ ರೀತಿ ಒಬ್ಬ ಮಹಿಳಾ ಕ್ರಿಯಾಯೋಗಿ ಇದ್ದಾರೆ ನಮ್ಮ ಜೊತೆಗೆ ಇವತ್ತು, ಸಾವಿತ್ರಮ್ಮ ಅಂತ ಹೇಳ್ಬಿಟ್ಟು. ಮೇಡಮ್ ಅವರು ತಮಗೂ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಈ ದಿನ ಏನಂತಂದ್ರೆ, ತಮ್ಮ ಜೀವನದಲ್ಲಿ ಗುರುಗಳೇ, ತಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಆಗಿರ್ತಕ್ಕಂಥದ್ದು ಏನಾದರೂ ಒಂದು ಅನುಭವ, ಅಂದ್ರೆ ಕ್ರಿಯಾಯೋಗ ಮಾಡೋಕ್ಕಿಂತ ಮುಂಚೆ ಮತ್ತೆ ಕ್ರಿಯಾಯೋಗ ಆಗಿದ ನಂತರ ತಮ್ಮ ಜೀವನದಲ್ಲಿ ಏನೇನು ವ್ಯತ್ಯಾಸ ಆಯಿತು ತಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೋದು ಗುರುಗಳೇ.
ನಮಸ್ತೆ. ಕ್ರಿಯಾಯೋಗ ಮಾಡೋದಕ್ಕೂ ಮುಂಚೆ ನಮಗೆ ತುಂಬ ಬಾಡಿ ಪೈನು, ಇದೆಲ್ಲ ಕೈ ಕಾಲು ನೋವು ಎಲ್ಲವೂ ಇದಾಗ್ತಾಯಿತ್ತು. ಕ್ರಿಯಾಯೋಗ ಮಾಡಬೇಕಾದಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅನ್ನಿಸ್ತು. ಬಟ್ ಬರ್ತಾ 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 ಈಗ ನಾನೇ ಇನ್ನೊಬ್ರಿಗೆಲ್ಲ ಹೇಳಿ ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಮಾಡಿ ತೋರಿಸಿ ಅವ್ರಿಗೆ ಬೇರೆಯವ್ರಿಗೆ ಕಲಿಸ್ಕೊಡ್ತಾ ಇದ್ದೀನಿ. ಆರೋಗ್ಯ ವೃದ್ಧಿ ಆಗುತ್ತೆ ಫಸ್ಟು. ನಮ್ಮ ಆರೋಗ್ಯ ಯಾವುದೇ ಕಾಯಿಲೆಗಳಿರೋದು ಇದ್ರೂ ಕೂಡ ಕಾಯಿಲೆಗಳೆಲ್ಲ ಕಡಿಮೆ ಆಗುತ್ತೆ, ಅಂದರೆ ವಾಸಿ ಆಗ್ತಾ ಬರುತ್ತೆ. ಮತ್ತು ನಮ್ಮ ಅಕ್ಕಪಕ್ಕ ಇರೋರಿಗೆ ನಾವು ಅದನ್ನೆಲ್ಲ ವಿದ್ಯೆನ ನಾವು ಹೇಳ್ಕೊಟ್ಟಾಗ ನಮಗೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಆಗುತ್ತೆ. ಅಂದರೆ ನಾವು ಇನ್ನೊಂದು ಜೀವನ ಉಳಿಸ್ತಾ ಇದ್ದೀವಲ್ಲ ಅನ್ನೋ ಒಂದು ನಮಗೆ ನೆಮ್ಮದಿ ಆಗುತ್ತೆ. ಒಟ್ಟು ನಾವೆಲ್ಲರಿಗೂ ಹೇಳ್ಕೊಡೋದ್ರಿಂದ ತುಂಬ ಜನಕ್ಕೆ ಪ್ರಯೋಜನ ಆಗುತ್ತೆ. ಹಾಗೆಯೇ ಮತ್ತು ಹಾಸ್ಪಿಟ್ಲು ಇದಕ್ಕೆಲ್ಲ ನಾವು ಹೋಗಂಗೆ ಇರೋದಿಲ್ಲ. ಹಾಸ್ಪಿಟ್ಲು ಕಡೆ ಹೋದ್ರೆ ಎಷ್ಟು ನಾನು ಮುಂಚೆ ಒಂದು ತಿಂಗಳಲ್ಲಿ ಒಂದು ಸಲ ಆದ್ರೂ ಏನೋ ಒಂದು ಜ್ವರ ಅದು ಇದು ಅಂತ ಏನೋ ಮಲಗ್ತಾಯಿದ್ದೆ. ಈಗ ಒಂದು ವರ್ಷ ಆದರೂ ಕೂಡ ಹಾಸ್ಪಿಟ್ಲ್ ಕಡೆಯೇ ಹೋಗಿಲ್ಲ. ಈಗ ಬರ್ತಾ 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 ನನಗೆ ಇನ್ನೂ ಒಂಥರ ಏನೋ ಒಂಥರ ಹುಮ್ಮಸ್ಸು ಬರ್ತಾಯಿದೆ. ಅದಕ್ಕೆ ನಾನು ಇವಾಗ ಕ್ರಿಯಾಯೋಗ ಕಲ್ತ್ಕೊ ಅಂದರೆ ಪೂರ್ತಿಯಾಗಿ ನಾನು ಕಲ್ತಿಲ್ಲ, ಇನ್ನೂ ಕಲ್ತಿದ್ದೀನಿ, ಅಂದರೆ ಪೂರ್ತಿಯಾಗಿ ಕಲ್ತಿಲ್ಲ. ನನಗೆ ಗೊತ್ತಿರೋ ವಿದ್ಯೆನ ನಾನು ತುಂಬ ಜನಕ್ಕೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಅಂದರೆ ನನಗಾಗಿರೋ ಪ್ರಯೋಜನ ಅವ್ರಿಗೂ ಆಗಲಿ ಅಂತ ಹೇಳಿ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಧನ್ಯವಾದಗಳು.
ಬಹಳ ಸಂತೋಷ ಗುರುಗಳೇ, ತಮ್ಮ ಅನುಭವ ಕೇಳಿ ಬಹಳ ಖುಷಿಯಾಯಿತು. ಇದು ಇನ್ನೊಬ್ಬರಿಗೆ ಪ್ರೇರಣೆ ಆಗ್ತದೆ. ಗುರುಗಳೇ, ತಾವು ಇಲ್ಲಿವರೆಗೂ ತಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಬಹಳಷ್ಟು ದೇವರುಗಳನ್ನು ಸುತ್ತಿರಬಹುದು.
ಹೌದು,
ಯಾವುದೇ ಒಂದು ವೈಯಕ್ತಿಕವಾಗಿ ಕುಟುಂಬಕ್ಕೋಸ್ಕರ ಆಗಿರಲಿ, ಯಾವುದೇ ಒಂದು ವಿಷಯಕ್ಕೋಸ್ಕರ ತಾವು ಬಹಳಷ್ಟು ದೇವರುಗಳನ್ನ ದೇವಾಲಯಕ್ಕೆ ತಾವು ವಿಸಿಟ್ ಮಾಡಿರ್ತೀರಿ.
ಹೌದು.
ತಾವು ಯಾಕೆ ಮಹಾವತಾರ್ ಬಾಬಾಜಿ ಕಡೆಗೆ ಬಹಳಷ್ಟು ಧ್ಯಾನ ಕೊಟ್ರಿ ಗುರುಗಳೇ?
ನನಗೆ ಇಲ್ಲಿ ಸಿಕ್ಕಿದಷ್ಟು ನನಗೆ ಒಳ್ಳೆ ರಿಸಲ್ಟ್ ಎಲ್ಲೂ ಸಿಕ್ಕಿಲ್ಲ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಈ ರಿಸಲ್ಟ್ ಸಿಕ್ಕಿಲ್ಲ. ಮತ್ತು ನಿಜ ಸತ್ಯ ಪ್ರಪಂಚದಲ್ಲಿ ನಡೀತಾ ಇರೋ ಎಲ್ಲ ದೇವಸ್ಥಾನಗಳಲ್ಲಿ ಏನಾಗ್ತಾಯಿದೆ, ಇಲ್ಲಿ ಏನಾಗ್ತಾಯಿದೆ ಅನ್ನೋದನ್ನು ಟ್ಯಾಲಿ ಮಾಡಿ ನೋಡಿದಾಗ ಇಲ್ಲಿ ನಿಜ ಸತ್ಯ ಇದೆ.
ಸತ್ಯ ಇರೋದ್ರಿಂದ ನಾನು ಬಂದೆ. ಅಂದರೆ ಸತ್ಯ ಇದೆ ಅಂದಿದ ತಕ್ಷಣ ನಾನು ನಂಬಿಲ್ಲ. ನನಗೆ ಸ್ವಂತ ಅನುಭವದಿಂದ ನನ್ನ ಅನುಭವ ಆಗಿರೋದನ್ನು ನಾನು ಫಸ್ಟು ನಂಬಿಲ್ಲ. ಉದಾಹರಣೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನನಗೇನೂ ನಂಬಿಕೆ ಇರಲಿಲ್ಲ. ಬಂದು ನನಗೆ ಅನುಭವ ಆಗ್ತಾ ಹೋದಾಗ ನನಗೆ ಇದ್ರ ಮೇಲೆ ನಂಬಿಕೆ ಬಂತು. ಬೇರೆ ಯಾವುದೇ ದೇವಸ್ಥಾನದಲ್ಲಿ ಹೋದರೂ ಕೂಡ ನನಗೆ ಏನು ಈ ಥರ ಎಲ್ಲೂ ಪ್ರಯೋಜನ ಆಗಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ನನಗೆ ತುಂಬ ಒಳ್ಳೆಯದಾಗಿದೆ.
ಬಹಳ ಸಂತೋಷ ಗುರುಗಳೇ. ಅದೇ ರೀತಿ ತಾವು ಇಲ್ಲಿವರೆಗೂ ತಾವು ಎಷ್ಟು ದೇವಾಲಯಗಳಿಗೆ ತಾವು ಭೇಟಿ ನೀಡಿರ್ಬೋದು ಗುರುಗಳೇ ತಮ್ಮ ಈ ಅನುಭವದಲ್ಲಿ?
ತುಂಬ ದೇವಸ್ಥಾನಗಳಿಗೆ ಹೋಗಿದ್ವಿ. ಅಂದರೆ ಏನೋ ಇಲ್ಲಿ ಹೋದ್ರೆ ಈ ದೇವಸ್ಥಾನಕ್ಕೆ ಒಳ್ಳೇದಾಗುತ್ತಾ, ಈ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗುತ್ತಾ, ದೇವಸ್ಥಾನ, ಹಾಸ್ಪಿಟ್ಲು ಎಲ್ಲ ಕಡೆ ಓಡಾಡ್ಕೊಂಡು ಬಂದಿದ್ದೀನಿ. ಎಲ್ಲೂ ನನಗೆ ಪ್ರಯೋಜನ ಆಗಿಲ್ಲ. ಇಲ್ಲಿಗೆ ಬಂದಮೇಲೆ ನನಗೆ ಆರೋಗ್ಯ ಆಗ್ಬೋದು, ನೆಮ್ಮದಿ ಆಗ್ಬೋದು, ಎಲ್ಲದರಲ್ಲೂ ನನಗೆ ಒಂಥರ ಏನೋ ಖುಷಿ ಕೊಡುತ್ತೆ ಇಲ್ಲಿ. ಎಲ್ಲದರಲ್ಲೂ ಒಳ್ಳೇದಾಗಿದೆ ಇಲ್ಲಿಗೆ ಬಂದಮೇಲೆ. ಬೇರೆ ಯಾವ ದೇವಸ್ಥಾನಕ್ಕೆ ಹೋದ್ರೂ ನನಗೆ ಈ ನೆಮ್ಮದಿ ಸಿಕ್ಕಿಲ್ಲ.
ಬಹಳ ಸಂತೋಷ ಗುರುಗಳೇ. ತಾವು ಒಂದು ಮಾತು ಹೇಳಿದ್ರಿ ನೀವು ಮಾತಾಡೋ ಮಧ್ಯದಲ್ಲಿ, ನನಗೆ ದೇವಸ್ಥಾನಕ್ಕೆ ಅಂದರೆ ಬಾಬಾಜಿ ಸಂಸ್ಥೆಗೆ ಬಂದಾದ್ಮೇಲೆ, ಬಾಬಾಜಿ ಸನ್ನಿಧಾನಕ್ಕೆ ಬಂದಾದ್ಮೇಲೆ ಒಂದು ಒಳ್ಳೇದಾಯ್ತು ಅಂತ ಹೇಳಿದ್ರಿ. ಆರೋಗ್ಯದಲ್ಲಿ ಏನು ತಮ್ಗೇನು ಮೊದಲಾಗಿತ್ತು, ಇಲ್ಲಿ ಬಂದಾದ್ಮೇಲೆ ಅದರಿಂದ ಏನು ನಿವಾರಣೆ ಆಯಿತು ಗುರುಗಳೇ?
ಆರೋಗ್ಯದಲ್ಲಿ ಫಸ್ಟು ನನಗೆ ಒಂದು ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದಾಗ ನಾನು ತುಂಬ ಹಾಸ್ಪಿಟ್ಲಿಗೆ ತೋರಿಸ್ದೆ, ಏನೂ ವಾಸಿ ಆಗಿಲ್ಲ. ಮತ್ತು ಬೇರೆ ಅವರು ಇವರು ಹೇಳಿದ್ರು, ಆ ದೇವಸ್ಥಾನ ಈ ದೇವಸ್ಥಾನ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತೇಳಿ ಎಲ್ಲ ಕಡೆ ಹೋಗಿ ನೋಡಿದೆ. ಎಲ್ಲೋದ್ರೂ ಏನೂ ಪ್ರಯೋಜನ ಆಗಿಲ್ಲ. ಆದರೆ ಇಲ್ಲಿಗೆ ಬಂದ ಮೇಲೆ ನನಗೆ ಬಂದೆ, ಸ್ಟಾರ್ಟಿಂಗಲ್ಲಿ ನನಗೆ ಅನ್ನಿಸ್ತು, ಆಯಿತು ನೋಡೋಣ ಹೋಗಿ ಅನ್ನೋ ಥರ ಅನ್ನಿಸ್ತು. ಎಲ್ಲರಿಗೂ ಕಾಮನ್ನಾಗಿ ಅದು ಯೋಚನೆ ಬಂದೇ ಬರುತ್ತೆ, ಆ ಥರ ನನಗೂ ಅನ್ನಿಸ್ತು. ಆದರೆ ಇಲ್ಲಿ ಬಂದು ನೋಡ್ತಾ ನೋಡ್ತಾ ಇದ್ದಾಗ ನನಗೆ ಮಿರಾಕಲ್ಗಳು ಗೊತ್ತಾಗ್ತಾಯಿದ್ವು. ಬಟ್ ನನಗೆ ಕಾಲು ನೋವು ವಾಸಿ ಆಯಿತು. ನನಗೆ ಮೆಟ್ಲತ್ತು ಬರೋಕ್ಕಾಗ್ತಾ ಇರಲಿಲ್ಲ ಬರಬೇಕಾದ್ರೆ, ಕಾಲು ನೋವು ಪೂರ್ತಿ ವಾಸಿ ಆಯಿತು. ಮತ್ತು ಆರೋಗ್ಯ ಸಮಸ್ಯೆ ಎಲ್ಲನೂ ಹೋಯ್ತು. ನನಗೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ದಂಗೆ ಇದೆ ಈಗ. ನಿದ್ದೆ ಬರ್ತಾ ಇರಲಿಲ್ಲ ಫಸ್ಟು. ಮಲಗಿದ್ರೆ ನಮ್ಮ ಮನೇಲಿ ಎಲ್ಲರೂ ಮಲಗಿದ್ರು ಕೂಡ ನಾನು ಎದ್ದು ಕೂತಿರಲಿಲ್ಲ. ರಾತ್ರಿ 1 ಗಂಟೆ 2 ಗಂಟೆ ಅಂದರೂ ಎದ್ದು ಬಂದು ಆಚೆ ಕೂತ್ಕೊಂಡ್ಬಿಡ್ತಾಯಿದ್ದೆ, ನಿದ್ದೆ ಬರ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ತಲೆನೋವು. ಆದರೆ ಇವಾಗ ಆ ತಲೆನೋವು ಸಮಸ್ಯೆ ಇಲ್ಲ, ನಿದ್ದೆ ಇಲ್ಲ, ಏನು ನಿದ್ದೆ ಸಮಸ್ಯೆ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾಯಿದ್ದೀನಿ ಈಗ. ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೀನಿ.
ಬಹಳ ಸಂತೋಷ ಗುರುಗಳೇ. ತಾವು ಆರೋಗ್ಯ ಸಮಸ್ಯೆ ಅಂತ ಏನು ಹೇಳಿದ್ರಲ್ಲ, ಆರೋಗ್ಯ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಎಕ್ಸ್ಪರ್ಟ್ ಹಾಸ್ಪಿಟ್ಲ್ಗಳಿದೆ. ಅಲ್ಲಿ ಹೋಗಿದ್ರೆ ನಿಮ್ಮ ಆರೋಗ್ಯ ಸಮಸ್ಯೆನ ಬಗೆಹರಿಸ್ಕೋಬೋದಿತ್ತ ಗುರುಗಳೇ? ತಾವು ಇಲ್ಲಿನ್ನೇ ಏಕೆ ಚೂಸ್ ಮಾಡ್ಕೊಂಡ್ರಿ?
ನಮ್ಮ ಬೇರೆ ಕಡೆ ನಾವು ಹಾಸ್ಪಿಟ್ಲು ಹೋಗಿ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ನಮ್ಗೆ ಗುರುಗಳು ಇಲ್ಲಿಗೆ ಬಂದರೆ ಗುರುಗಳು ಹೇಳ್ತಾರಲ್ಲ, ಆ ವಿದ್ಯೆ ಮುಂದೆ ಎಷ್ಟೇ ಕೋಟಿ ಖರ್ಚು ಮಾಡಿದ್ರು ಆ ಪ್ರಯೋಜನ ನಮಗೆ ಸಿಗೋದಿಲ್ಲ. ಆ ಥರ ನಮ್ಮ ಗುರುಗಳು ಇಲ್ಲಿ ನಮ್ಗೆ ಎಷ್ಟೋ ವಿಷಯಗಳು ದೇವ್ರ ಬಗ್ಗೆ ಆಗ್ಬೋದು, ಇನ್ನೊಂದು ಆರೋಗ್ಯದ ಬಗ್ಗೆ, ಯಾವುದೇ ವಿಷಯದ ಬಗ್ಗೆ ನಮ್ಮ ಗುರುಗಳು ಹೇಳ್ಕೊಡ್ತಾರೆ ಇಲ್ಲಿ. ಒಟ್ಟು ಇಲ್ಲಿಗೆ ಬರೋರು ಅದೃಷ್ಟವಂತರು ಅಂತ ಹೇಳ್ಬೇಕು ಅವರು.
ಬಹಳ ಸಂತೋಷ ಗುರುಗಳೇ. ತಮ್ಮ ಒಂದು ಈ ಒಂದು ಮಹಾವತಾರ್ ಬಾಬಾಜಿ ಸಂಘದಿಂದ ಆಗಿರ್ತಕ್ಕಂಥ ತಮಗೆ ಎಲ್ಲ ಪ್ರಯೋಜನಗಳು ಕೇಳಿ ನಾವು ಒಂದು ರೀತಿ ಪ್ರೇರಣೆಗೊಂಡ್ವಿ. ಇದೇ ರೀತಿ ಇದನ್ನು ನಾವು ಬೇರೆಯವ್ರಿಗೆ ಹೇಳಬೇಕು ಅಂತ ಅನ್ನೋದು ನಮ್ಗೆ ಉತ್ಸಾಹ ಬರ್ತಾ ಇದೆ ಗುರುಗಳೇ. ಬಹಳ ಸಂತೋಷ ಗುರುಗಳೇ, ತಮಗೆ ಧನ್ಯವಾದಗಳು.
ಧನ್ಯವಾದಗಳು.